Hi hello friends, welcome to my YouTube channel. ಎಲ್ಲರೂ ಹೆಂಗದಿರ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡೇನಿ. ವಿಡಿಯೋಸ್ ಹೆಂಗೆ ಬರತ್ತಾವು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ ಅಂತ ಹೇಳ್ತಾ, ನಾನೇನಾದರೂ ವಿಡಿಯೋ ಬಿಟ್ಟರೆ ನಿಮ್ಗೆ ಫಸ್ಟ್ ಬರ್ತೈತೆ ಅಂತ ಅನ್ಕೊಂತ, ಇನ್ನೊಂದು ತಾಯಿ ಇಲ್ಲದ ತವರವರು ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರತ್ತಿ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕರೆ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೆ thank you so much ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮಿಂದ ಭಾಳ ಉಪಕಾರ ಆತನ, ಭಾಳ ಉಪಕಾರ ಆತ. ಇವಾಗ ಬರ್ರಿ ಹೋಗು, ನಡೀರಿ ಅಣ್ಣ, ನಡೀರಿ.
ಸೌಮ್ಯ, ನಿನಗೆ ಹೇಳಕತ್ತೇನೆ ನಾನು ಹೋಗಬೇಡ ಅಂತೇಳಿ. ನನ್ನ ಮಾತು ಮೀರಿ ಹೋದ್ರ ನೀನು ಈ ಮನೆಯೊಳಗೆ ಕಾಲು ಹಿಡ್ದಂಗೆ ನೋಡ. ಅಂಥವನ್ನ ಚಂಡಾಳನ್ನ ಬಿಡಿಸ್ ಬರ್ತಾನಂತ ಹೇಳ್ತಿದ್ಯಲ್ಲ, ನಿನಗೆಲ್ಲ ಇದು ಬುದ್ಧಿ?
ನೋಡ್ವಿ, ಈಗ ಅವರು ಕಾಲು ಮುಗಿದ ಕೈ ಮುಗಿದ ಕೇಳತ್ತಾರ. ನಾವು ಅಂಥವ್ರಿಗೆ ಇದನ್ನ ಮಾಡಕ್ಕೆ ಹೋಗ್ಬಾರ್ದು. ಕರುಣೆ ತೋರಿಸಿ ಒಂದಿಟ್ಟು ಅವ್ರನ್ನ ಹೋಗಿ ಬಿಡಿಸಿ ಬರ್ತಾನೆ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಜಲ್ದಿ ಬರ್ತಾನೆ, ಸುಮ್ಮನಿರು.
ಕಾಲು ಮುಗಿದ ಕೈ ಮುಗಿದ್ರೆ ಮಾಡಿರೋ ತಪ್ಪು ಹೋಗ್ಬಿಡ್ತತೇನ? ಹಾಂ, ನೀನು ಹಿಂಗ ಅವ್ರ ಮಾತು ಕೇಳ್ಕೊಂಡ ಹೋಗಿ ಬಿಡಿಸ. ನಾಳೆ ಮತ್ತೆ ಅವ್ ಹಂಗ ಮಾಡ್ಲಿ, ಅವಾಗ ನಿನಗೆ ಗೊತ್ತಾಗ್ತತಿ.
ಇರ್ಲಿ ಬಿಡವ್ವ, ಇದೊಂದು ಸರಿ ಕ್ಷಮಿಸೋನು. ಇನ್ನೊಂದು ಸರಿ ಏನಾರ ಹಿಂಗೆ ಮಾಡಿರ ಸುಮ್ಮನೆ ಬಿಡೋದು ಬೇಡ, ಸರಿಯನಾ? ಯಾಕಿನ್ನ ಇಷ್ಟು ತಲೆ ಕೆಡಿಸ್ಕೊಳತ್ತಿದಿ? ನಾನು ಚಂದಾಗ ಹೇಳಿನ ಪೊಲೀಸರಿಗೆ ಎಲ್ಲ ಬರ್ಸ್ಯನ ಬರ್ತಾನೆ ತಗೋ. ಇನ್ನೊಂದು ಸರಿ ಅವ್ರು ಹಿಂಗೆ ಮಾಡಿರ ನೀವು ಮಾತ್ರ ಅವ್ರನ್ನ ಬಿಡಕ್ಕೆ ಹೋಗ್ಬೇಡ್ರಿ, ಒಳಗೆ ಹಾಕ್ರಿ ಅಂತ ಕೆಲಸ ಹೇಳಿನ ಕರ್ಕೊಂಬರ್ತಾರೆ, ಸರಿನಾ? ಅವ್ರವ್ರ ಮನೆಗೆ ಹೋಗಿ ಅವ್ರ ಜೀವನ ಮಾಡಲಿ. ಮಿನ್ನ ಇದು ಊರ ಬಿಟ್ಟ ಬೇರೆ ಊರಿಗೆ ಹೋಗ್ಕನಂತ ಅನ್ನತ್ತಾರ ಅವ್ರು. ಯಾಕೆ ಮತ್ತೆ ಸುಮ್ಮನೆ ಅವ್ರನ್ನ ನಾವು ಅಯ್ಯೋ ಅಂತ ಅನ್ಸೋದು ಬೇಡ. ಅವ್ರ ಕಣ್ಣೀರು ನಮಗೂ ತಟ್ಟೆ ತರ್ತತಿ ಇರ್ವಾತಕ್ಕಂತ. ಅವ್ರ ಕಡೆಯಿಂದನೂ ಅಷ್ಟೇ ತಪ್ಪಾಗೈತೆ ಅಂತ ಅನ್ನಂಗಿಲ್ಲ, ನಮ್ಮದು ತಪ್ಪು ಐತೆ ಐತೆ ಅದ್ರಾಗ. ಸರಿ ಬಿಡು, ನಾನು ಹೋಗಿ ಬಿಡಿಸ್ತಾನಂತ, ಮುಂದವ್ರ ಹಂಗೆ ಮಾಡ್ದಿರೋ ಹಂಗೆ ನೋಡ್ಕೋರಿ ಅಂತ ಪೊಲೀಸ್ನವ್ರಿಗೆ ಹೇಳ್ತಾನೆ.
ಸರಿ ಆತ್, ಇಷ್ಟು ಹೇಳಾತಿ ಅಂದ್ರೆ ಇರ್ವಾಲ್ದು ಹೋಗಿ ಬಿಡ್ಸೋಗ್, ಮತ್ತೆ ಇನ್ನೇನು ಮಾಡೋದು? ನೀನು ಇಷ್ಟು ಕೇಳ್ಕೊಳತ್ತಿದಿ, ಮತ್ತು ನಮ್ಮದು ತಪ್ಪೈತೆ ಅಂತಿದಿ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಬಿಡಿಸೋಗ್.
ನಿಮಗೆ ಪುಣ್ಯ ಹತ್ಲೆವ್ವ, ನೀವು ಇಷ್ಟೆಲ್ಲ ಹೇಳಿದ್ಮೇಲಾದರೂ ಬಿಡಿಸ್ತಾನಂತೆ ಅಂದ್ರಲ್ಲ, ಚಲೋ ಆತ. ನಾವು ಈ ಊರ ಬಿಟ್ಟು ಹೋಕವೇ ಅವ್ವ ಚಿಗವ ಅವರ, ನಾವು ಈ ಊರು ಬಿಟ್ಟು ಹೋಕವೇ, ನಾವಿಲ್ಲಿ ಇರಂಗಿಲ್ಲ. ನನ್ನ ಗಂಡ ಹೇಳ್ಯಾನ, ನೀವು ನನ್ನ ಬಿಡಿಸಿದ್ರ ನಾವು ಈ ಊರು ಬಿಟ್ಟು ಹೋಗ್ಬಿಡೋನು, ನಾನು ನೀನು ನನ್ನ ಮಗಳ ಅಲ್ಲೇ ಹೋಗಿ ಜೀವನ ಮಾಡೋನು. ಈ ಊರಾಗ ಇರೋದು ಬೇಡ, ಈ ಊರಾಗಿದ್ರೆ ನನಗೇನಾರ ಆಗೋದು, ಹಿಂಗೇನಾರ ತಲೆಯಾಗ ಬರೋದಾಕತಿ, ಅದಕ್ಕೆ ಬೇಡ ಬೇಡ. ಈ ಊರು ಬಿಟ್ಟ ಬೇರೆ ಊರಿಗೆ ಹೋಗಿ ದುಡಿ, ನಾವು ಅಲ್ಲೇ ದುಡ್ಕೊಂಡು ಅಲ್ಲೇ ಜೀವನ ಮಾಡೋಣ ಅಂತ ಹೇಳ್ಯಾನ. ನಾನು ಅದಕ್ಕೆ ಸರಿ ಆಯ್ತು ರೀ ಅಂತ ಹೇಳೇನೆ. ಅದಕ್ಕೆ ಇವ್ರನ್ನ ಕರ್ಕೊಂಡು ಹೋದ್ರ ಅದಂತ ಬಂದೇನೆ. ನೀವೇನಾರ ಕಳಿಸಿದ್ರೆ ನನ್ನ ಜೀವನನ ಹಾಳಾಕದ್ರಿ ಅವರ, ಅದಕ್ಕೆ ಕೇಳತ್ತಿರೋದು ನಿಮ್ಮನ್ನ. ಕಳಿಸ್ತೇನಂದ್ರಲ್ಲ, ನಿಮಗೆ ಒಳ್ಳೇದಾಗಲಿ, ನೀವೇನು ನೂರು ಕಾಲ ಸುಖವಾಗಿ ಬಾಡ್ರಿ ಅಂತ ಕೇಳ್ಕೊಂತ ನಾನು ಅಣ್ಣನ ಕರ್ಕೊಂಡು ಹೋಗಿ ಬರ್ತೇನೆ ರೀ.
ಸರಿ ಬಿ ಹಂಗಾರ ನಾನು ಹೋಗಿ ಬರ್ತಾನ. ರಾಜಿ ನಿತ್ಯ ಕೇರ ಹೇಳಂಗಾರ.
ಸರಿ ಆಯಿತು, ಹೇಳ್ತಾನು, ನೀನು ಹೋಗ್ಬಾ. ನಿನ್ನ ಗಂಡಗ ಹೇಳ, ಇದ ಲಾಸ್ಟ್ ಇನ್ನು. ಇನ್ನೊಂದು ಸರಿ ಏನಾರ ಹಿಂಗೆ ಮಾಡಿದ್ ಗೊತ್ತಾದ್ರ, ಈ ಊರಾಗ ಅದಾನಂತೆ ಅವ ನನಗೆ ಗೊತ್ತಾದ್ರ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡು. ನಿನಗೆ ಹೇಳಿ ಕಳ್ಸಾಕತ್ತನ ಮತ್ತೆ ನಾನು. ನೀನು ಅದನ್ನೂ ಮೀರಿ ಅವ್ನ ಏನ್ರ ಇಲ್ಲೇ ಉಳಿದ್ರಿ ಆಮೇಲೆ ಮತ್ತೆ ಬ್ಯಾರೇನ ಆಕತ್ ನೋಡೋದು ಮತ್ತೆ.
ಇಲ್ರಿ ಅವರ, ಈ ಊರ ಬಿಟ್ಟು ಹೋಗೋ ನಾವು. ಈ ಊರಾಗಿದ್ರ ಮತ್ತವ್ರು ಹಂಗೆ ಮಾಡ್ತಾರ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ಮಾತು ಏನೋ ಹೇಳ್ತಾರ, ನಾವು ನಿನ್ನ ಇದ್ರ ಮಾಡಂಗಿಲ್ಲ ಅಂತೇಳಿ. ಆದ್ರೆ ಹೆಂಗೆ ನಂಬಕ್ಕಾಕತಿ? ಅದಕ್ಕಾಗಿ ಅವ್ರನ್ನ ಈ ಊರು ಬಿಟ್ಟ ಕರ್ಕೊಂಡು ಹೋಗ್ತೇನೆ ರೀ. ನೀವೇನು ಚಿಂತೆ ಮಾಡಬೇಡ್ರಿ ಅವರ, ನಾನು ಕರ್ಕೊಂಡು ಹೋಗ್ಕನ್ರಿ ಅವ್ರನ್ನ. ಸರಿ ಸರಿ ಆತು ತಗೋ ಯಪ್ಪ, ಹೋಗು ಬಿಡಿಸಿ ಬರೋ. ಹಾಳ ಹೋಗಾರ ಮತ್ತೆ ಇನ್ನೇನು ಮಾಡೋದು? ಹ್ಞೂ
ಸರಿ ಆತ್ ಬೇ ಹಂಗಾರ, ಹೋಗಿ ಬರ್ತೇವೆ ನಾವು. ನಡೀರಿ ಅಕ್ಕಾರ, ಹೋಗುನು.
ನನ್ನ ಹೆಂಡತಿ ಬರ್ತಾನಂತೇಳಿ ಇನ್ನೂ ಬಂದೇ ಇಲ್ಲ. ಬರ್ತಾಳೋ ಇಲ್ಲೋ ಒಂದು ಗೊತ್ತಾಗವಲ್ತಲ್ಲ. ಸುಳ್ಳು ಹೇಳಿ ಹೋದ್ಲು. ಅಯ್ಯೋ, ನನ್ನ ಗಂಡಗ ಒಳ್ಳೆ ಬುದ್ಧಿ ಬಂತು ಅಂತ ಕೆಲಸ ಅನ್ಕೋತಾಳ ಅನ್ಕೊನಿ. ಈಕಿ ಬರ್ತಾನಂದ ಕತ್ತ ಹೋಗ್ಯಾಳಂದ್ರ ಆಕೆ ಯಾಕೋ ನನ್ನ ನಂಬಿದಂಗಿಲ್ಲ. ಏನು ಮಾಡೋದೀಗ? ಇಲ್ಲಿಂದ ನಾನು ಹೆಂಗೆ ತಪ್ಪಿಸ್ಕೋಬೇಕು ಒಂದು ತಿಳಿವತ್ತಲ್ಲ. ಈಗ ಮೇಡಮ್ ಬೇರೆ ಮುಂದೆ ಕುಂತಾಳು, ಹೊರಗೆ ನೋಡ್ರೆ ಆ ಕಾನ್ಸ್ಟೇಬಲ್ಗಳು ಅದಾರು. ನಂಗೆ ತಪ್ಪಿಸ್ಕೊಂಡು ಹೋಗಕ್ಕೂ ಬರಂಗಿಲ್ಲ. ಅಯ್ಯೋ ದೇವ್ರ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಆ ರಾಜಿನ ಆ ನಿತ್ಯನ ಕುತ್ತಿಗೆ ಹಿಚ್ಕಿ ಕೊಂದು ಬಿಡ್ತಾನ. ಅವ್ರನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು.
ಅಲ್ಲಪ್ಪ, ನೀನು ಹೆಂಡ್ತಿ ಯಾವಾಗ ಬರ್ತಾನಂತ ಹೇಳೋದ್ಲು? ಸೋಮು ನಾನು ಕರ್ಕೊಂಬರ್ತಾನಂತೇಳಿ ನಿನಗೆ ಸುಳ್ಳು ಹೇಳಿ ನಂಬಿಸಿ ಹೋಗಿದ್ದಾಳ ಆಕಿ. <laughs> ಕರ್ಕೊಂಬರ್ತಾನಂತೇಳಿ ನೀನು ಅದನ್ನ ನಂಬ್ಕೊಂಡ ಹಿಂಗ ಕುಂತಿ ಹೋಗು. ಆ, ಕಂಬಿ ಒಳಗೆ ಹಾಕ್ತಾರೋ ಅಲ್ಲಿ ಹೋಗಿ ಕುಂದ್ರೋಗು, ತಿನ್ನ ಕೊಡ್ತಾರೋ ತಿನ್ನಂತೆ. ಇಲ್ಲೇನ ಕಂಬಿ ಎನ್ಸ್ಕೊಂತ ಒಂದೇ ಎರಡು ಮೂರು ನಾಲ್ಕು ಅಂತ ಎನ್ಸ್ಕೊಂತ ಕುಂದ್ರದ್ ನೀನು ಅಷ್ಟೇ. ಏನು ಇಲ್ಲಿಂದ ಹೊರಗೆ ಹೋಗಕ್ಕೆ ನಾನು ಬಿಡಂಗೇ ಇಲ್ಲ. ಯಾರು ಬಂದ್ರು ಅಷ್ಟೇ, ಯಾರು ಲಾಯರ್ ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ. ಅದು ಬಂದು ನನಗೆ ಸೋಮು ಅನ್ನ ಹೇಳಿದ್ರೆ ಅಷ್ಟೇ ಬಿಡ್ತಾನೆ ನಾನು. ಯಾರು ಹೇಳಿದ್ರು ನಾನು ಬಿಡಂಗಿಲ್ಲ, ನೆನಪಿಟ್ಕೋ ಏನು.
ಇಲ್ರಿ ಮೇಡಮರ, ನನ್ನ ಹೆಂಡತಿ ಬರ್ತಾಳ್ರಿ, ನಂಗೆ ನಂಬಿಕೆ ಐತ್ರಿ ಮೇಡಮರ. ಆಕಿಗೆ ನನ್ನ ಮ್ಯಾಗ ಭಾಳ ಪಿರುತಿ ಐತ್ರಿ. ಆಕಿ ಬಂದ ಬರ್ತಾಳ್ರಿ. ಆಕಿಗೆ ನಾನು ಬೇಕಂದ್ರೆ ಆಕಿ ಬರತಾಳ್ರಿ. ನೋಡ್ರಿ ಬೇಕಿದ್ರ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿರಿ ಮೇಡಮರ. ಅವ್ರನ್ನ ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ. ಅಕಸ್ಮಾತ್ ಬರಲಿಲ್ಲ ಅಂದ್ರೆ ನೀವು ನನ್ನ ಆ, ಅಲ್ಲಿ ಕಂಬಿ ಒಳಗೆ ಹಾಕ್ರಿ, ನಾನು ಅಲ್ಲಿ ಹೋಗಿ ಕುಂದಿರ್ತೇನೆ ರೀ. ನಿಮ್ಮನ್ನ ನಾನು ವಾಪಸ್ ಏನೂ ಕೇಳಂಗಿಲ್ಲ ಮೇಡಮರ.
ಆಯ್ತು, ಇನ್ನೊಂದು ಅರ್ಧ ಗಂಟೆ ನೋಡ್ತಾನು. ಇನ್ನು ಹಾಫ್ ಅನ್ ಅವರ್ ಆದ್ರೆ ನಾನು ಮಾತ್ರ ಇನ್ನು ಒಳಗೆ ಹಾಕಿಸ್ತಾನು. ಅದು ಎಫ್ ಆರ್ ಎಫ್ ಐ ಆರ್ನು ಬರ್ಯಾಕತ್ತ ಬರ್ಯಾಕತ್ತಾರ. ಅದು ಬರೋದ್ರಂತೂ ಮುಗ್ದ ಹೋಯ್ತು. ಹಾಂ, ಇನ್ನು ಅರ್ಧ ಗಂಟೆ ಅಷ್ಟೇ ಟೈಮ್ ಐತೆ ಅವ್ರಿಗೂ. ಅರ್ಧ ಗಂಟೆ ಆದ್ಮೇಲೆ ಅವ್ರು ಬರೋದ್ರ ನೀನು ಯಾರು ಬಂದ್ರು ನೀನು ಬಿಡ್ಸಕ್ಕೆ ಆಗಂಗಿಲ್ಲ, ನೆನಪಿಟ್ಕೋ ನೀನು.
ಹ್ಞೂ ರೀ ಮೇಡಮರ, ಈಗ ಬರಿಬೇಡ ಅಂತ ಹೇಳ್ರಿ. ನನ್ನ ಜೀವನಾನ ಹಾಳಾಗ್ತೈತಿ. ಪಾಪ ನನ್ನ ಹೆಂಡತಿ ಎಷ್ಟೆಲ್ಲ ಬೇಡ್ಕೊಂಡಾಳ ನಿಮ್ಮನ್ನ. ಅವ್ರನ್ನೂ ಹೋಗಿ ಬೇಡ್ಕೊಂಡು ಕಾಸ ಕರ್ಕೊಂಬರ್ತಾಳ್ರಿ ಆಕಿ. ನನಗ ನಂಬಿಕೆ ಐತಿ, ಆಕಿಗೆ ನನ್ನ ಮ್ಯಾಗ ಭಾಳ ಪ್ರೀತಿ ಐತಲ್ಲ, ಅದಕ್ಕೆ ಆಕಿ ಕರ್ಕೊಂಡ್ ಬಂದ ಬರ್ತಾಳ. ನೀವು ಎಫ್ ಐ ಆರ್ ಅದು ಹಾಕ್ಬ್ಯಾಡ್ರಿ ಮೇಡಮರ, ಹಾಕ್ಬ್ಯಾಡ್ರಿ. ಕೋರ್ಟು ಕಚೇರಿ ಅಂತ ಹೋಗಕ್ಕೆ ಆಗಂಗಿಲ್ಲ ಪಾಪ ನನ್ನ ಹೆಂಡತಿಗೆ. ನಮ್ಮಂತ ಬಡವರಿಗೆ ದುಡ್ಡು ಇಲ್ಲಿಂದ ಬರ್ತಾರ್ರಿ ಕೋರ್ಟು ಕಚೇರಿ ಹೋದ್ರ. ಅದಕ್ಕೆ ನೀವು ಹಂಗೆ ಮಾಡಬೇಡ್ರಿ ಮೇಡಮರ. ಇನ್ನೊಂದು ಅರ್ಧ ಅರ್ಧ ಗಂಟೆ ಅಷ್ಟೇ ಕಾಯಿರಿ ಮೇಡಮರ. ಅದ್ರ ಮ್ಯಾಲಕ್ಕೆ ಬರಲಿಲ್ಲ ಅಂದ್ರೆ ನೀವು ಎಲ್ಲ ಮಾಡ್ರಿ, ನಿಮ್ಗೆ ಏನೇನು ಕೆಲಸ ಐತ್ಲ ಅದನ್ನೆಲ್ಲ ಮಾಡಿಬಿಡ್ರಿ ಅವರ. ನಾನು ಆಮೇಲೆ ಏನು ಕೇಳಂಗಿಲ್ರಿ ಮೇಡಮರ.
ಹಂಗ ಮಾಡ್ತಾನೆ. ಇನ್ನು ಹಾಫ್ ಅನ್ ಅವರ್ ನಾನು ನೋಡ್ತೀನಿ. ಅಕಸ್ಮಾತ್ ಬರಲಿಲ್ಲ ಅಂದ್ರೆ ಎಫ್ ಐ ಆರ್ ಬರೆಯಕ್ಕೆ ಹೇಳ್ತೀನಿ. ಅವ್ರು ಬರೆದ್ರೆ ಮುಗಿದೋಯ್ತು, ನೀವು ಕೋರ್ಟಿಗೆ ಹೋಗಲೇಬೇಕು. ಅಲ್ಲೇ ಏನಂತ ಅವ್ರು ಹೇಳ್ತಾರಲ್ಲ ವಕೀಲರು, ಆಮೇಲೆ ನೀವು ಇದನ್ನ ಮಾಡ್ಕೋಬೇಕಷ್ಟೇ. ಬೇಲ್ ಸಿಕ್ಕರೆ ಓಕೆ, ಸಿಗ್ಲಿಲ್ಲ ಅಂದ್ರೆ ಮುಗಿದು ಹೋಯ್ತು ಕತೆ, ನೀವು ಅಲ್ಲೇ ಒಳಗೆ ಇರಬೇಕಾಗತ್ತೆ.
ಆಯ್ತು ರೀ ಮೇಡಮರ.
ಹಾಂ ಅನ್ನಾರ, ಇಲ್ಲೇ ಬರ್ರಿ, ಇಲ್ಲೇ ಅದಾರ, ಬರ್ರಿ ಅನ್ನಾರ. ರೀ ರೀ, ನಾನು ಸೋಮುವನ ಕರ್ಕೊಂಬಂದೇನಿ ರೀ. ನಿಮ್ಮನ್ನು ನಾನು ಬಿಡಿಸ್ಕೊಂಡು ಹೋಗ್ತೇನೆ ಇವತ್ತು. ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೇನೆ, ನನ್ನ ಮನೆಗೆ ಹಂಗೆ ಹೋಗಂಗಿಲ್ಲ ರೀ, ಹೋಗಂಗಿಲ್ಲ.
ಬಂದ್ಯಾ? ನೀನು ಬರ್ತಿಲ್ಲೋ ಅಂತ ಅನ್ಕೊಂಡಿದ್ನಿ, ಬಂದಿಲ್ಲ, ನನಗೆ ಖುಷಿ ಆಯ್ತು.
ಇನ್ನೊಂದು ಸರಿ ನೀನು ಏನಾದ್ರು ಇಂಥ ತಪ್ಪುಗಳನ್ನ ಮಾಡಿರ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಿನ್ನ. ಇದ ಲಾಸ್ಟ್ ನಿನಗೆ ವಾರ್ನಿಂಗ್ ಕೊಟ್ಟು ಕಾಸ ನಿನ್ನ ಬಿಡ್ಸಾಕತ್ತನ. ಇದೇನಾದರೂ ನೀನು ಮತ್ತೆ ನಡ್ಸಿದಿ ಅಂದ್ರೆ ನೀನು ಏನು ಮಾಡ್ಬೇಕಂತ ನನಗೆ ಗೊತ್ತೈತೆ ಚಂದಾಗ. ಪೊಲೀಸ್ನವ್ರಿಗೆ ಹೇಳಿ ಹೋಗತ್ತ ನಾನೀಗ, ನೆನಪಿಟ್ಕೋ.
ಅಯ್ಯೋ, ಇನ್ನೊಂದು ಸರಿ ಹಂಗೆ ಮಾಡಂಗಿಲ್ರಿ ಅನ್ನಾರ. ನಾನು ಮಾತು ಕೊಡ್ತೇನೆ ನಿಮಗೆ. ಈ ಊರು ಬಿಟ್ಟು ಹೋಗ್ಬಿಡ್ತಕ್ಕಂತ ಅನ್ಕೊಂಡ್ಬಿಟ್ಟು ನಾವು ಈ ಊರ್ನಾಗ ನಾವು ಇರಂಗಿಲ್ಲ, ನಾವು ಈ ಊರು ಬಿಟ್ಟು ಹೋಗ್ಬಿಡ್ತೇವೆ.
ಹಾಯ್ ಸೋಮಣ್ಣ, ಹೆಂಗದ್ರಿ? ಆವಾಗ ನಾನು ನಿಮಗೆ ಫೋನ್ ಮಾಡ್ಬೇಕಂತ ಅನ್ಕೊನಿ, ಮತ್ತು ಇಲ್ಲ ಇವರು ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ನಾನು ಅಲ್ಲೇ ಮಾತಾಡ್ತೀನಿ ಅಂತ ಅಂದಿದ್ದಕ್ಕೆ ನಾನು ಸುಮ್ಮನಾದೆ. ಅದು ನೀವೇನಂತೀರಾ, ಅವ್ರನ್ನ ಬಿಡಿಸ್ತೀರಾ ಹೇಗೆ?
ಏನು ಮಾಡೋದು ಮೇಡಮ್, ಮತ್ತು ಅವ್ರು ಅಷ್ಟು ಕೇಳಾಕತ್ತಾರಲ್ಲ, ಅದಕ್ಕೆ ಬಿಡಿಸಿದ್ರಾಯ್ತು ಬಿಡಿ ಮೇಡಮ್. ಇದೊಂದು ಸರಿ ಕ್ಷಮಿಸ್ಬಿಡ್ತೀನಿ, ಇನ್ನೊಂದು ಸರಿ ಮಾತ್ರ ಹಿಂಗೆ ಮಾಡಿದ್ರೆ ನಾನು ಮಾತ್ರ ಅವನ್ನ ಸುಮ್ಮನೆ ಬಿಡಂಗಿಲ್ಲ. ಹೇಳಿದನಲ್ಲ ಮೇಡಮ್, ಇನ್ನೊಂದು ಸರಿ ಹಿಂಗೆ ಮಾಡಿದ್ರೆ ನಾನು ಸುಮ್ಮನೆ ಬಿಡಂಗಿಲ್ಲ ಅಂತೇಳಿ ಬಿಡಿಸಿದ ಈ ಸರಿ ಬಿಡಿಸ್ತೇನು. ಇನ್ನೊಂದು ಸರಿ ಏನಾದರೂ ಮಾಡಿದರೆ ಹಿಂಗೆ ಬಾಂಡ್ ಮೇಲೆ ಬರೆದು ಕೊಟ್ಬಿಡ್ತೀನಿ ಮೇಡಮ್. ಅಂದ್ರೆ ಏನೇ ಅವ್ರು ನಮಗೆ ಏನೇ ತೊಂದರೆ ಮಾಡಿದ್ರು ಅದು ಅವನಿಂದನ. ನಮ್ಮ ಹೆಂಡ್ತಿಗೆ, ನನಗೆ, ನಮ್ಮ ಫ್ಯಾಮಿಲಿಗೆ ಏನೇ ತೊಂದರೆ ಆದರೂ ಅದಕ್ಕೆ ಅವನೇ ಕಾರಣ. ಯಾರಾದರೂ ಮಾಡಿದ್ರು ಅದಕ್ಕೆ ಅವನೇ ಕಾರಣ. ನೀವು ಅವನ್ನ ಜೈಲಿಗೆ ಹಾಕಬೇಕು ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಇದ್ರ ಮೇಲೆ ನಾನು ಬರೆಸ್ಕೋತೀನಿ, ಅವನು ಸೈನ್ ಮಾಡಬೇಕು, ನಾನು ಸೈನ್ ಮಾಡ್ತೀನಿ. ಇದಕ್ಕೆ ನೀವೇನಂತೀರಾ ಮೇಡಮ್?
ಓ ರಿಯಲಿ ಸೂಪರ್ ಬ್ರೋ, ಇದು ಮಾತ್ರ ಕರೆಕ್ಟ್ ಆಗಿದೆ. ಇಂಥವ್ರಿಗೆ ಇಂಥ ಶಿಕ್ಷಣೆ ಕೊಡಬೇಕು. ಸರಿ ಬ್ರೋ, ಹಾಗೆ ಮಾಡ್ತೀನಿ. ಆ, ನೋಡಪ್ಪ ಇಲ್ಲಿ ಬಾ ಇಲ್ಲಿ.
ಹ್ಞೂ ಹೇಳಿ ಮೇಡಮ್.
ನೋಡಪ್ಪ, ನಾವೊಂದು ಬಾಂಡ್ ಮಾಡ್ಸಾ ಮಾಡ್ಸಾತೀವಿ ಇವಾಗ. ಏನಂತಂದ್ರೆ ಈಗ ಇವ್ರ ಫ್ಯಾಮಿಲಿಗೆ ಏನೇ ಪ್ರಾಬ್ಲಮ್ ಆದರೂ ಅದಕ್ಕೆ ನೀನೇ ಕಾರಣ. ಅವ್ರ ಹೆಂಡತಿಗಾಗಲಿ, ಅವ್ರ ಮಕ್ಕಳಿಗಾಗಲಿ, ಅವ್ರ ಅತ್ತೆಗಾಗಲಿ, ಅವ್ರ ತಾಯಿಗಾಗಲಿ, ಇವ್ರಿಗೆ ಆಗಲಿ, ಅವ್ರ ಫ್ಯಾಮಿಲಿ ಅಂದರೆ ಟೋಟಲ್ ಎಲ್ಲ ಬಂದರು. ಅವ್ರಿಗೆ ಅಕಸ್ಮಾತ್ ಏನೇ ಆದ್ರೂ ಅದಕ್ಕೆ ನೀನೇ ಕಾರಣ ಆಗ್ತಿದಿ. ಅಂದ್ರೆ ಇವಾಗ ಯಾರೇ ಏನೇ ಮಾಡಿದ್ರು ಅದಕ್ಕೆ ನೀನೇ ಕಾರಣ ಆಗ್ತಿದಿ. ಯಾಕಂದ್ರೆ ನೀನು ಇವಾಗ ಒಂದ್ಸರಿ ತಪ್ಪನ ಮಾಡಿದಿ, ಅದಕ್ಕಾಗಿ ಈ ರೀತಿಯವರು ಬಾಂಡ್ನ ಬರಿತೀನಿ. ಇದಕ್ಕೆ ಅವನು ಹ್ಞೂ ಅಂದ್ರೆ ಅವನು ಸೈನ್ ಮಾಡಲಿ, ನಾನು ಇದನ್ನು ಅವನು ಇವಾಗ ಬಿಡಿಸ್ತೀನಿ ಸೈನ್ ಹಾಕಿ ಅಂತ ಅವ್ರು ಹೇಳಕತ್ತಾರ. ನೀನೇನು ಮಾಡ್ತಿದ್ದೀ ಹೇಳು.
ನೋಡ್ರಿ ಮೇಡಮ್ ಅವ್ರ, ನಾನು ಮಾಡಿದ ತಪ್ಪಿಗೆ ನಾನು ಒಳಗೆ ಬಂದ ಶಿಕ್ಷೆ ಅನ್ಭವಿಸ್ತಾನ. ಆದ್ರೆ ಇನ್ನೊಬ್ರು ಯಾರಾದರೂ ಮಾಡ್ರ ಅದು ನನ್ನ ಮ್ಯಾಲ ಅಂತ ಅಂದ್ರೆ ನಾನು ಅದನ್ನ ಹೆಂಗೆ ಒಪ್ಕೊಳ್ರಿ? ಅಕಸ್ಮಾತ್ ಇವ್ರ ಮ್ಯಾಗ ಯಾರು ಸಿಟ್ಟಿದ್ರ, ಅವ್ರು ಇವ್ರಿಗೆ ಏನಾರು ಮಾಡಿರ, ಅದು ನನ್ನ ಮ್ಯಾಲೆ ಬಂದ್ರ ನಾನು ಏನು ಮಾಡ್ಬೇಕ್ರಿ ಅವಾಗ? ನಾನೆಲ್ಲ ಸರಿ ಹೋಗಿರ್ತೇನೆ ನನ್ನ ಮ್ಯಾಲ, ನಾನು ಹೆಂಗ ಅದು ನನ್ನ ಮ್ಯಾಲೆ ಹಾಕೊಳಕಾಗ್ತತ್ರಿ?
ಇದಕ್ಕೆ ನೀವೇನಂತಾರ್ರಿ ಸೋಮನ?
ನೋಡ್ರಿ ಮೇಡಮ್, ಇವಾಗಲೇ ಅವರು ತಪ್ಪನ್ನ ಮಾಡಿಬಿಟ್ಟಾರ. ಅವ್ರು ನಮಗಂತೂ ಯಾರೋ ದ್ವೇಷ ಮಾಡೋರಂತೂ ಯಾರೂ ಇಲ್ಲ, ನಮ್ಮ ಶತ್ರುಗಳಂತೂ ಯಾರೂ ಇಲ್ವೇ ಇಲ್ಲ. ಇವನು ಬಿಟ್ಟರೆ ನಮಗೆ ಶತ್ರುಗಳೇ ಇಲ್ಲ. ಅದಕ್ಕೆ ನಾನು ಹೇಳ್ತಿರೋದು, ನಮಗೆ ಏನೋ ಪ್ರಾಬ್ಲಮ್ ಆಗಲಿ ಏನೇ ಆಗಲಿ ಅದಕ್ಕೆ ಇವ ಕಾರಣ ಅಂತೇಳಿ ಇವನು ಸೈನ್ ಮಾಡ್ತಾನೆ ಅಂದ್ರೆ ನಾನು ಇದಕ್ಕೆ ಸೈನ್ ಮಾಡಿ ಬಿಟ್ಟು ಹೋಗ್ತೀನಿ. ನೀನೇನಂತಿಮ್ಮ ಗೀತಾ? ನಾನು ಹೇಳೋದು ಇಷ್ಟ, ಇದ್ರ ಮ್ಯಾಗ ನಿಮ್ಮ ಇಷ್ಟ. ನಾನು ಅಲ್ಲಿಂದ ಬಂದಿರೋದು ಇದಕ್ಕೆ. ನೋಡು ಏನು ಮಾಡ್ತಿದ್ದಿ ಬಿಡ್ತಿದ್ದಿರೋದು ನಿನಗೆ ಬಿಟ್ಟಿರೋದು ಗೀತಾ. ನೀನು ಇದಕ್ಕೆ ನಿನ್ನ ಗಂಡನ ಒಪ್ಪಿಸ್ತೀಯೋ ಬಿಡ್ತೀಯೋ ಏನು ಮಾಡ್ತೀಯೋ ನೋಡು. ಅವನು ಸೈನ್ ಮಾಡಿದ್ರೆ ನಾನು ಅವನ್ನ ಇವಾಗೇನೆ ಬಿಡಿಸ್ಬಿಡ್ತೀನಿ.
ನೋಡಮ್ಮ ಗೀತಾ, ಅವರೊಂದು ಒಳ್ಳೆ ಆಫರ್ನ ಕೊಟ್ಟಾರ. ಇದು ನಿಮ್ಗೆ ಇಷ್ಟ ಆದ್ರೆ ಹ್ಞೂ ಅಂತ ಸೈನ್ ಮಾಡಿರಿ, ಇಲ್ಲ ಅಂದ್ರೆ ನಿಮ್ಮ ಗಂಡ ಇಲ್ಲ ಜೈಲಿಗೆ ಹೋಗೋನು, ಕೋರ್ಟು ಕಚೇರಿ ಅಂತ ನೀವು ಅಡ್ಡಾಡ್ಬೇಕಾಗತ್ತೆ ಅಷ್ಟೇ.
ಅಯ್ಯೋ ಮೇಡಮ್, ಅದು ಹೆಂಗೆ ಆಗ್ತೈತ್ರಿ? ಇಷ್ಟು ದಿನ ಎಲ್ಲ ಕಷ್ಟಪಟ್ಟ ನಾವು ಜೀವನ ಮಾಡೇನ, ಅಂಥದ್ರಾಗ ಇವರು ಇಂಥ ತಪ್ಪು ಮಾಡಿ ಈಗ ಸಿಕ್ಕಾಕೊಂಡ ಇನ್ನು ಮುಂದೆ ಇವು ಏನೇ ತಪ್ಪಾದ್ರೂ ಮಾಡ್ತಾರೆ ಮೇಡಮ, ಸೈನ್ ಮಾಡ್ತಾರೆ. ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ತಪ್ಪು ಮಾಡಂಗಿಲ್ಲ ಅಂತೇಳಿ ಸೈನ್ ಮಾಡೇ ಮಾಡ್ತಾರೆ.
ಏನಂತೀಪ? ಹಾಂ, ಮಾಡ್ತೀಯೋ ಏನ ಇಲ್ಲೇ ಕುಂದ್ರಬೇಕನ್ನತ್ತಿದ್ಯೋ?
ಆಯ್ತು ರೀ ಮೇಡಮ್ ಅವ್ರ, ನನ್ನ ಹೆಂಡತಿ ಹೇಳ್ಯಾಳ ಅಂದ್ಮೇಲೆ ನಾ ಮಾಡ್ತೇನೆ ರೀ. ನನ್ನ ಹೆಂಡತಿ ಹೆಂಗೆ ಹೇಳ್ತಾಳೋ ಇನ್ನು ಮುಂದೆ ಹಂಗೆ ಕೇಳ್ತೇನೆ ರೀ.
ಇದು ಎಷ್ಟು ದಿನನೋ ಏನೋ, ಇನ್ನೊಬ್ಬಾಕಿ ಬರೋ ಮಟ್ಟ ಇರ್ಬೋದು. ಆಮೇಲೆ ಮತ್ತೆ ಇನ್ನೊಬ್ಬಾಕಿ ನೋಡಿದ್ಮೇಲೆ ಮತ್ತೆ ಹೆಂಡ್ತಿನ ಬಿಟ್ಬಿಡುದು ಅಂತ ಅನಿಸ್ತತಿ. ನಿನ್ನಂಥವ್ರಿಗೆ ಚಂದಾಗ ಬುದ್ಧಿ ಕಲಿಸ್ಬೇಕು ನೋಡ್ಬಾಗಿತ್ತ. ನಿನ್ನ ಗಂಡಗ ಚಂದಾಗ ಬುದ್ಧಿ ಕಲಿಸ. ಇನ್ನೊಂದ್ಸರಿ ಇನ್ನೊಬ್ರ ಹೆಂಗಸ್ರು ವಿಷಯಕ್ಕೆ ಹೋಗ್ಬಾರ್ದು. ಹಂಗ ಬುದ್ಧಿ ಕಲಿಸಿ ಮನ್ಯಾಗ ಚಂದಾಗ ಇಟ್ಕೋನ್.
ಹ್ಞೂ ಹ್ಞೂ ರೀ ಮೇಡಮ್ ಅವರ.